ಸತ್ತ ಆತ್ಮಗಳು ಜಾಸ್ತಿ ಆಗುತ್ತೆ, ಆತ್ಮಗಳಿಗೆ ಮುಕ್ತಿ ಅನ್ನೋದು ಸಿಗೋದಿಲ್ಲ. ಮುಚ್ಚಾಕಿದ್ದಂತ ದೇವಾಲಯಗಳು ಈಗ ಕಣ್ಣು ಕಾಣುತ್ತೆ. ಪ್ಲಸ್ ಹೊಸ ಪೀಳಿಗೆ ಅನ್ನೋದು ಈಗ ಸೃಷ್ಟಿಯಾಗುತ್ತೆ. ಸಮಯ ಬಂದಿದೆ ಬದಲಾಗುವಂತದ್ದು. ಈಗ ಪರಿವರ್ತನೆ ಸಮಯದಲ್ಲಿದ್ದೀವಿ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಸಾಧು ಸಂತರೆಲ್ಲ ಹೊರಗಡೆ ಬರ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಮಹಾಕುಂಭಮೇಳ ನಡೀತಾ ಇದೆ. ಮಹಾಕುಂಭಮೇಳದಲ್ಲಿ ನೂರಾರು ಜನ ಸಾಧುಗಳು, ಸಂತರು, ಅವರು ಇವರು ಬರ್ತಾ ಇದ್ದಾರೆ. ಅದರಲ್ಲಿ ಅಘೋರಿಗಳು, ನಾಗಾ ಸಾಧುಗಳು ಎಷ್ಟೆಷ್ಟೋ ಜನ ಬರ್ತಾ ಇದ್ದಾರೆ. ಅದರಲ್ಲಿ ಇವರು ಒಬ್ರು ಮಹಾಕುಂಭದಲ್ಲಿ ಅಘೋರಿ ಬಾಬಾ ಬಂದಿದ್ದಾರೆ. ಸುಮಾರು 95 ವರ್ಷ ಆಗಿದೆ ಅವ್ರ ವಯಸ್ಸು. ಅಂತ ಅಘೋರಿ ಬಾಬಾ ಅಲ್ಲಿ ಎಷ್ಟೋ ಪ್ರಿಡಿಕ್ಷನ್ಗಳನ್ನ ಮಾಡಿದ್ದಾರೆ. ಕಾಲಜ್ಞಾನದ ಬಗ್ಗೆ ಪ್ರಿಡಿಕ್ಷನ್ ಮಾಡುವಂತ ಅಘೋರಿ ಬಾಬಾಗಳು ತುಂಬಾ ಕಡಿಮೆ. ಅವರ ಜೀವನ ಶೈಲಿನೇ ಬೇರೆ ಇರುತ್ತೆ, ಅವ್ರು ಬೇರೆದಕ್ಕೋಸ್ಕರನೇ ಬದುಕ್ತಾ ಇರ್ತಾರೆ. ಅಂತ ಅಘೋರಿ ಬಾಬಾಗಳು ಈಗ ಅದರಲ್ಲಿ ಒಬ್ರು ಸುಮಾರು 95 ವರ್ಷ ಇರುವಂತ ಅಘೋರಿ ಬಾಬಾ ಪ್ರಿಡಿಕ್ಷನ್ ಮಾಡಿದ್ದಾರೆ, ಏನ್ ಆಗತ್ತೆ ಮುಂದಿನ ದಿನಗಳು ಅಂತ. ಈ ವಿಷಯಗಳನ್ನ ತಿಳಿಸೋದಕ್ಕೆ ಅವರು ಬಂದಿದೀವಿ ಅಂತಾನೆ ಹೇಳಿದ್ದಾರೆ. ಅಘೋರಿ ಬಾಬಾಗಳು ನಾರ್ಮಲ್ ಆಗಿ ಅವ್ರು ಬದುಕೋ ಸ್ಟೈಲೇ ಬೇರೆ ಇರುತ್ತೆ. ತಲೆ ಬುರುಡೆನ ಜೊತೆಗಿಟ್ಕೊಂಡು ಬದುಕುವಂತ ಅಘೋರಿ ಬಾಬಾಗಳು. ಎಷ್ಟೋ ಜನ ಹೇಳೋ ಪ್ರಕಾರ ಇವರು ಮನುಷ್ಯರ ಮಾಂಸ ಕೂಡ ತಿಂತಾರೆ ಅಂತ ಹೇಳ್ತಾರೆ. ಇದ್ರು ಇರ್ಬೋದೇನೋ, ಕೆಲವೊಂದು ಎನರ್ಜಿ ಬರೋದ್ರಿಂದ ಈಗ ಅಟ್ ಪ್ರೆಸೆಂಟ್ ಮನುಷ್ಯರು ತಿಂತಾ ಇದ್ದಾರೆ ಬಿಡಿ. ಸಣ್ಣ ಸಣ್ಣ ಮಕ್ಕಳ ಮಾಂಸ ತಿಂದು ಬದುಕ್ತಾ ಇದ್ದಾರೆ ಥೈಲ್ಯಾಂಡ್ಗಳಲ್ಲಿ, ವಿಯೆಟ್ನಾಂ ಅಲ್ಲಿ. ಕಾರಣ ಅದರಲ್ಲಿ ಎಂಜೈಮ್ ಇದೆ ಅಂತ ತಿನ್ನೋರು ಇದ್ದಾರೆ. ಇನ್ನು ಸಣ್ಣ ಸಣ್ಣ ಮಕ್ಕಳ ಫಿಲಮ್ ಅಲ್ಲಿ ತೋರಿಸ್ತಾರಲ್ಲ ಫ್ರಿಕ್ಷನ್ ಮೂವಿ, ಆ ತರ ಬ್ರೈನ್ ಅಲ್ಲಿ ಇರುವಂತ ಕೆಲವಷ್ಟು ಸೀರಮ್ಗಳನ್ನ ತಗೊಂಡು ದೊಡ್ಡ ದೊಡ್ಡ ಶ್ರೀಮಂತರು ಇಂಜೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಆಸ್ ಎ ಡ್ರಗ್ ರೀತಿ. ಇದರಿಂದ ಅವರ ವಯಸ್ಸು ಅನ್ನೋದು ಕೂಡ ಇನ್ಕ್ರೀಸ್ ಆಗುತ್ತೆ ಅನ್ನೋದು ಕಾರಣ ಇದೆ. ಪ್ಲಸ್ ಒಂದು 5 ವರ್ಷದ ಒಳಗಡೆ ಇರುವಂತ ಮಗು ರಕ್ತ ಕೂಡ ಎಷ್ಟೆಷ್ಟೋ ಮಕ್ಕಳು ಕಿಡ್ನಾಪ್ ಆಗ್ತಾ ಇದೆ, ಕಳ್ತನ ಆಗ್ತಾ ಇದ್ದಾರೆ, ಕಾಣಿಸ್ತಾ ಇಲ್ಲ ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ ಅಂದಾಗ ಕೆಲವೊಂದು ಆರ್ಟಿಕಲ್ಗಳಲ್ಲಿ ಹೇಳೋದು ಆ ಮಕ್ಕಳ ರಕ್ತನ ದೊಡ್ಡ ದೊಡ್ಡ ವಯಸ್ಸಾದ ಶ್ರೀಮಂತರಿಗೆ ಇಂಜೆಕ್ಟ್ ಮಾಡ್ತಾರೆ, ಅವರ ಆಯಸ್ಸು ಅನ್ನೋದು ಕೂಡ ಇನ್ಕ್ರೀಸ್ ಆಗುತ್ತೆ. ಇನ್ನು ಹುಟ್ಟದೇ ಇರುವಂತ ಮಕ್ಕಳಲ್ಲಿರುವಂತ ಕೆಲವಷ್ಟು DNAಗಳನ್ನ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ, ಇದನ್ನು ಕೂಡ ಇಂಜೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಅಂತಾನೂ ಹೇಳ್ತಾ ಇದ್ದಾರೆ ಬಿಡಿ. ಇನ್ನ ಅದನ್ನ ಬಿಟ್ಟು ಅಘೋರಿ ಬಾಬಾ ಮಾಡಿರುವಂತಹ ಪ್ರಿಡಿಕ್ಷನ್ಗಳ ಬಗ್ಗೆ ಮಾತಾಡೋದಾದ್ರೆ, ಅವರು ಬಾಬಾ ಕಲ್ಪರುಷ್ ಅಂತಾನೆ ಕರೆದಿದ್ದಾರೆ, ಕಲಿಪುರುಷ್ ಅಂತಾನೂ ಅನ್ಬೋದು, ಕಲ್ಪರುಷ್ ಅಂತ ಕರೆದಿದ್ದಾರೆ. ಇವರು ತುಂಬಾ ವಯಸ್ಸು, 95 ವಯಸ್ಸಾಗಿರೋರು ಭವಿಷ್ಯವಾಣಿಗಳನ್ನ ತಿಳಿಸ್ತಾ ಇರ್ತಾರೆ. ಅವರ ದೈನಂದಿಕ ಜೀವನ ಶೈಲಿನೇ ಡಿಫ್ರೆಂಟ್ ಆಗಿದೆ. ನಾರ್ಮಲ್ ಆಗಿ ಜನರ ಮಧ್ಯೆ ಅವರು ಬರೋದೇ ಇಲ್ಲ. ಸಂಜೆ ಅವರು ಕಾಲುಗಳನ್ನ ತೊಳೆದು ಧ್ಯಾನದಲ್ಲಿ ಕೂತ್ರೆ ಎಲ್ಲಿ ಕೂತಿದ್ದೇವೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗೋದಿಲ್ಲ. ನಿಗೂಢವಾಗಿರುತ್ತಾರೆ, ಪ್ಲಸ್ ಗಂಭೀರವಾಗಿರ್ತಾರೆ. ಯಾವಾಗ್ಲೂ ಒಂದು ಸಲ ಕೆಲವೊಂದು ಮಾತುಗಳನ್ನ ಮಾತ್ರ ಜನರ ಮಧ್ಯೆ ಮಾತಾಡ್ತಾರೆ. ಅಂತ ಅಘೋರಿ ಬಾಬಾ ಬಗ್ಗೆ ಇವತ್ತು ಆರ್ಟಿಕಲ್ಗಳು ನನಗೂ ಕಳ್ಸಿದ್ರು ಒಬ್ರು. ಆ ವಿಷಯಗಳನ್ನ ನಾನು ನಿಮಗ್ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ಬಾಬಾ ಹೇಳಿರುವಂತ ವಿಷಯಗಳು: ಗಂಗಾ ಕಣ್ಣೀರಿಡುತ್ತೆ, ನಗರಗಳ ಸಾಲ ಸಾಕಾಗೋದಿಲ್ಲ, ಗಂಗಾ ಕಣ್ಣೀರು ಅಂದ್ರೆ ಗಂಗೆ ಬತ್ತುತ್ತಾ ಇದ್ದಾಳೆ, ಕಣ್ಣೀರಿಡುವಂತ ಸಮಯ ಈಗ ಬಂದಿದೆ. ನದಿಗಳ ದಿಕ್ಕು ಅನ್ನೋದು ಕೂಡ ಬದಲಾಗುತ್ತೆ ಅಂತ ಹೇಳ್ತಾರೆ. ಈಗ ಹರಿತಾ ಇರುವಂತ ನದಿಗಳ ದಿಕ್ಕೇನಿದೆ ಅದು ಬದಲಾಗುತ್ತೆ, ಮುಂದೆ ಬೇರೆ ಬೇರೆ ದಿಕ್ಕಲ್ಲಿ ಹರಿಯೋದಕ್ಕೆ ಶುರು ಮಾಡ್ತಾರೆ. ಈಗ ಎಷ್ಟೆಷ್ಟೋ ಕಡೆ ಮೊನ್ನೆ ಕೂಡ ಸರಸ್ವತಿ ನದಿ ಉಕ್ತು ಅಂತ ಒಂದ್ ಕಡೆ ಎಲ್ಲ ಫುಲ್ ಹೈಲೈಟ್ ಆಗಿ ವೈರಲ್ ಆಗಿತ್ತಲ್ಲ ವಿಡಿಯೋಗಳು. ಆ ರೀತಿ ನದಿಗಳ ದಿಕ್ಕು ಅನ್ನೋದು ಬದಲಾಗುವಂತ ಸಂದರ್ಭ ಈಗ ಬಂದಿದೆ. ಕಾರಣ ಭೂಕಂಪ ಅದು ಇದು ಏನೇನೋ ಆಗ್ತಾ ಇರೋದ್ರಿಂದ ನದಿಗಳ ದಿಕ್ಕು ಕೂಡ ಬದಲಾಗಬಹುದು ಬಿಡಿ. ಈ ತರ ಪ್ರಿಡಿಕ್ಷನ್ಗಳನ್ನ ಅವರು ಮಾಡಿದ್ದಾರೆ. ಮನುಷ್ಯರು ಏನು ಮರ್ತು ಹೋಗಿದ್ದಾರೆ ಅದನ್ನ ನದಿಗಳು ನೆನಪಿಸುತ್ತೆ. ಅಂದ್ರೆ ಇವತ್ತು ಮನುಷ್ಯ ಏನ್ ಮಾಡ್ತಾ ಇದ್ದಾನೆ, ನದಿಗಳಿರೋ ಜಾಗದಲ್ಲಿ ಇನ್ನ ಕೆರೆಗಳಿರೋ ಜಾಗದಲ್ಲಿ ಅಲ್ಲೆಲ್ಲ ಪೂರ್ತಿಯಾಗಿ ಸಿಟಿಗಳನ್ನ ಪಟ್ಟಣಗಳನ್ನ ಕಟ್ಕೊಳ್ತಾ ಇದ್ದಾನೆ. ಮನುಷ್ಯ ಮರಿತಾ ಇದ್ದಾನೆ ಅಲ್ಲಿ ಇತ್ತು ನದಿ, ಪ್ರಕೃತಿ ಇತ್ತು ಅಂತ. ಅಂತ ಪ್ರಕೃತಿನ ನಾಶ ಮಾಡ್ತಾ ಇರೋದಕ್ಕೆ ಅದನ್ನ ಮತ್ತೆ ಜ್ಞಾಪಿಸೋ ಕೆಲಸ ಈ ನದಿಗಳು ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಈಗ ನೋಡ್ತಾ ಇದೀವಿ ಕಣ್ಮುಂದೆ, ಬೆಂಗಳೂರಲ್ಲಿ ನೋಡಿದ್ವಿ, ಇನ್ನು ಎಷ್ಟೆಷ್ಟೋ ಕಡೆ ನೋಡಿದ್ವಿ ಬಿಡಿ. ಪ್ರವಾಹದ ಪರಿಸ್ಥಿತಿ ಯಾವ ತರ ಇತ್ತು ಅಂತದನ್ನ ನದಿಗಳು ಮನುಷ್ಯರಿಗೆ ಜ್ಞಾಪಿಸುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಇನ್ನ ಮುಂಬರುವ ಕಾಲದಲ್ಲಿ, ಮುಂದಿನ ದಿನಗಳಲ್ಲಿ ನದಿಗಳ ದಿಕ್ಕು ಬದಲಾಗುವುದ್ರ ಜೊತೆಗೆ ನಗರಗಳಲ್ಲಿ ಸಾಲದ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ. ಸಾಲದ ಪರಿಸ್ಥಿತಿ ಅಂದ್ರೆ ಭೂಮಿ ಸಾಲದ ಪರಿಸ್ಥಿತಿ. ಭೂಮಿ ಅನ್ನೋದು ಸಾಕಾಗೋದಿಲ್ಲ ಜನಗಳಿಗೆ, ನಗರಗಳು ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಈಗ ನೋಡ್ತಾ ಇದೀವಲ್ಲ, ಎಷ್ಟು ಪುಟ್ಟ ಪುಟ್ಟ ನಗರಗಳಿದ್ದವು ಪೂರ್ತಿಯಾಗಿ ಎಕ್ಸ್ಪ್ಯಾಂಡ್ ಆಗಿ ಎಷ್ಟು ದೊಡ್ಡ ನಗರಗಳಾಗಿದೆ. ಇದಕ್ಕೋಸ್ಕರ ಮನುಷ್ಯ ಪ್ರಕೃತಿನ ನಾಶ ಮಾಡ್ತಾ ಹೋಗ್ತಾನೆ. ಒಟ್ನಲ್ಲಿ ಇದರಿಂದ ಆಗುವಂತ ಅನಾಹುತಗಳನ್ನ ಮನುಷ್ಯ ಎದುರಿಸ್ಬೇಕಾಗತ್ತೆ ಅಂತ ಕೂಡ ಬಾಬಾ ಇಲ್ಲಿ ಎಚ್ಚರಿಸಿದ್ದಾರೆ. ಇನ್ನ ಕಾಗೆಗಳು ವಿಚಿತ್ರ ರೀತಿ ಸಂಕೇತಗಳನ್ನ ಕೊಡುತ್ತೆ. ಕೇಳಿಸ್ಕೊಳ್ಳಿ, ವಿಭಿನ್ನ ಸ್ವರಗಳಲ್ಲಿ ಕಾಗೆಗಳು ಕೂಗೋದಕ್ಕೆ ಶುರು ಮಾಡುತ್ತೆ ಮುಂದಿನ ದಿನಗಳಲ್ಲಿ ಅಂತ ಎಚ್ಚರಿಸ್ತಾ ಇದ್ದಾರೆ. ನೋಡ್ಬೇಕು, ಈ ತರ ಯಾವಾಗ ಯಾವಾಗ ಏನೇನಾಗುತ್ತೋ ಗೊತ್ತಿಲ್ಲ. ಕಾಗೆಗಳು ವಿಚಿತ್ರ ಸ್ವರದಲ್ಲಿ ಕೂಗ್ತವೆ. ಇನ್ನ ಕುಂಭ ಮೈದಾನದಲ್ಲಿ ವಿಭಿನ್ನ ಬಾಬಾಗಳು ಈಗ ಆಲ್ರೆಡಿ ಇಂಥ ಭವಿಷ್ಯಗಳನ್ನ ಜನರಿಗೆ ತಿಳಿಸಿ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಸತ್ತ ಆತ್ಮಗಳು ಜಾಸ್ತಿ ಆಗುತ್ತೆ, ಆತ್ಮಗಳಿಗೆ ಮುಕ್ತಿ ಅನ್ನೋದು ಸಿಗೋದಿಲ್ಲ. ಕಾರಣ ಪ್ರಕೃತಿ ವಿಕೋಪಗಳಿಂದ, ಬೇರೆ ಬೇರೆ ಅನಾಹುತಗಳಿಂದ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಅಂತ ಜನಕ್ಕೆ ಮುಕ್ತಿ ಅನ್ನೋದು ಸಿಗದೆ ಆತ್ಮಗಳಾಗಿ ಸುತ್ತುತ್ತಾರೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಒಟ್ನಲ್ಲಿ ಕಳೆದ ಟೈಮ್ ಕಂಪೇರ್ ಮಾಡೋದಾದ್ರೆ ಈ ವರ್ಷ ಸಾಧುಗಳು ಜಾಸ್ತಿ ಆಚೆ ಬರ್ತಾ ಇದ್ದಾರೆ. ಲಾಸ್ಟ್ 12 ವರ್ಷಕ್ಕೊಂದ್ಸಲ ನಡೀತಾ ಇರುತ್ತೆ ಬಿಡಿ, ಇನ್ನು 3 ವರ್ಷಕ್ಕೂ ನಡೆಯೋದಿದೆ, 6 ವರ್ಷಕ್ಕೂ ನಡೆಯೋದಿದೆ. ಆದ್ರೆ ಈ ವರ್ಷ ಅತಿಯಾದ ಸಾಧುಗಳು, ಅಘೋರಿಗಳು ಆಚೆ ಬಂದಿದ್ದಾರೆ. ಈ ವಿಷಯಗಳನ್ನ ಜನರಿಗೆ ಅರಿವು ಮೂಡಿಸೋದಕ್ಕೆ, ಪ್ರಕೃತಿ ನಮ್ಮ ವಿರುದ್ಧ ತಿರುಗಿ ಬೀಳೋದಕ್ಕೆ ಶುರುವಾಗಿದೆ, ಇದನ್ನ ಎದುರಿಸೋದಕ್ಕೆ ಸಿದ್ಧರಾಗಿ ಅಂತ ಎಷ್ಟೆಷ್ಟೋ ಬಾಬಾಗಳು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲೆಲ್ಲೋ ಡಿಸ್ಕಷನ್ ನಡೀತಾ ಇದೆ ಬಿಡಿ. ಇವನ್ ಎಷ್ಟೆಷ್ಟೋ ಬಾಬಾಗಳು ಓದೋದನ್ನ ಬಿಟ್ಟು ನಾನು ಈ ಮೋಕ್ಷದ ದಾರಿನ ಜನಕ್ಕೆ ತೋರಿಸೋ ಕೆಲಸ ಮಾಡ್ತೀನಿ ಅಂತ ಎಷ್ಟೋ ಜನ ಹೊರಟೋಗಿದ್ದಾರೆ. IIT ಬಾಬಾ ಅದಂತೂ ಎಷ್ಟು ಇಂಟರ್ವ್ಯೂಗಳಾಗ್ತಾ ಇದಾರೋ ನಿಜವಾಗಿ ಗೊತ್ತಿಲ್ಲ. IIT ನಲ್ಲಿ ಓದಿರೋ ಒಬ್ಬ ಸ್ಟೂಡೆಂಟ್ ಬಾಬಾ ಆಗಿ ಬದಲಾಗಬೇಕು ಅಂದ್ರೆ ಯಾವ ರೀತಿ ಮನಸ್ಸು ಪರಿವರ್ತನೆ ಆಗ್ತಾ ಇದೆ, ಕೊನೆಗೆ ತಾನೇನೂ ಅಲ್ಲ, ಪ್ರಕೃತಿನಲ್ಲಿ ಏನು ಅದಕ್ಕಿಂತ ಹೆಚ್ಚಾಗಿಲ್ಲ ಅಂತ ಅವ್ರಿಗೆ ಅರ್ಥ ಮಾಡಿಸ್ತಾ ಇದೆ ಪ್ರಕೃತಿ ಅಂದ್ರೆ ನಾವೇನು ತಿಳ್ಕೊಬೇಕು. ಇಂಥ ವಿಷಯಗಳು ಎಷ್ಟೆಷ್ಟೋ ನಡೀತಾ ಇದೆ ಈಗ ಭೂಮಿ ಮೇಲೆ. ಒಟ್ಟಿನಲ್ಲಿ ಇವರು ಹೇಳಿರೋದು ಇಂಥ ವಿಸ್ಮಯಗಳು ನಡೀತಾ ಹೋಗುತ್ತೆ. ಇನ್ನು ನೈಸರ್ಗಿಕ ಬದಲಾವಣೆಗಳು ಜಾಸ್ತಿ ಆಗುತ್ತೆ, ಪರ್ವತಗಳು ಹಿಮಾನ ಕಳ್ಕೊಳ್ಳುತ್ತೆ ಅಂತ ಕೂಡ ಹೇಳ್ತಾರೆ. ಈಗ ಆಲ್ರೆಡಿ ಗ್ಲೇಸಿಯರ್ ಅನ್ನೋದು ಎಷ್ಟೆಷ್ಟೋ ಕಡೆ ಕರಗ್ತಾ ಇದೆ. ನಮ್ಮ ಉತ್ತರ ಕಡೆ ಲೆಕ್ಕ ಹಾಕೊಳ್ಳೋದಾದ್ರೂ ಹಿಮ ಅನ್ನೋದು ಕರಗಿ ನದಿಗಳಲ್ಲಿ ಹರ್ಕೊಂಡು ಹೋಗ್ತಾ ಇದೆ. ಮುಂದೆ ಒಂದು ದಿನ ಹಿಮ ಅನ್ನೋದೇ ಇರೋದಿಲ್ಲ. ನಾನು ಇನ್ನೊಂದು ಪ್ರೋಗ್ರಾಮ್ ಅಲ್ಲೂ ನಿಮಗೆ ತಿಳಿಸಿದ್ದೀನಿ. ಉತ್ತರ ಭಾಗದಲ್ಲಿರುವಂತ ಐಸು, ನಮ್ಮ ಭೂಮಿಯ ಉತ್ತರ ಭಾಗದಲ್ಲಿ ಉತ್ತರ ಧ್ರುವದಲ್ಲಿರುವಂತ ಐಸು ಕರಗೋದಕ್ಕೆ ಶುರುವಾಗಿದೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಬಂಡೆಗಳು ಕರಗ್ ಬರ್ತಾ ಇದೆ, ಅಲ್ಲಿರೋ ಪ್ರಾಣಿ ಸಂಕುಲ ನಾಶ ಆಗ್ತಾ ಇದೆ ಅಂತ ತಿಳಿಸಿದ್ದೀನಲ್ಲ, ಅಂಥದ್ದು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಮೊದಲು ನಿಧಾನವಾಗಿ ಶುರುವಾಗಿದ್ರು ಈಗ ಅತಿಯಾಗಿ ಇದು ಹೋಗ್ತಾ ಇರುತ್ತೆ. ಇದನ್ನ ಅತಿಯಾಗೋದಕ್ಕೆ ಶುರು ಆಗುತ್ತೆ, ಹಿಮ ಬೇಗ ಕರಗೋದಕ್ಕೆ ಶುರು ಆಗುತ್ತೆ, ನದಿಗಳು ಉಕ್ಕೋದಕ್ಕೆ ಶುರು ಆಗುತ್ತೆ. ಇನ್ನ ನದಿ ಪಾತ್ರದಲ್ಲಿದ್ದಂತ ಹಳೆ ದೇವಸ್ಥಾನಗಳು ಕಣ್ಣಿಗೆ ಕಾಣೋದಕ್ಕೆ ಶುರು ಆಗುತ್ತೆ. ಭೂಮಿನಲ್ಲಿ ಅವಿತು ಕೂತಿದ್ದಂತ ದೇವಸ್ಥಾನಗಳೆಲ್ಲ ಜನರ ಕಣ್ಣಿಗೆ ಬೀಳುತ್ತೆ. ಮುಚ್ಚಾಕಿದ್ದಂತ ದೇವಾಲಯಗಳು ಈಗ ಕಣ್ಣು ಕಾಣುತ್ತೆ. ಪ್ಲಸ್ ಅಟ್ ಪ್ರೆಸೆಂಟ್ ಇರುವಂತ ಎಷ್ಟೆಷ್ಟು ದೇವಾಲಯಗಳು ಬದಲಾಗ್ತಾ ಹೋಗುತ್ತೆ, ಅಲ್ಲಿರುವಂತ ವಾತಾವರಣ ಬದಲಾಗುತ್ತೆ, ಇಂಥದ್ದೆಲ್ಲ ಸೃಷ್ಟಿಯಾಗುತ್ತೆ. ಅರ್ಥ ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಕೂಡ ಒಂದ್ ಮಾತು ಹೇಳಿದ್ದಾರೆ, ಹೊಸ ಪೀಳಿಗೆ ಅನ್ನೋದು ಈಗ ಸೃಷ್ಟಿಯಾಗುತ್ತೆ. ಹಳೆ ಪೀಳಿಗೆ ಮರೆತು ಹೋದ ವಿಷಯಗಳನ್ನ ಹೊಸ ಪೀಳಿಗೆ ಜನರಿಗೆ ಜ್ಞಾಪಿಸುತ್ತೆ ಅಂತ ಕೂಡ ಹೇಳಿದ್ದಾರೆ. ಈ ವಿಷಯದ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದರಲ್ಲೂ ಕೂಡ ಹೊಸ ಪೀಳಿಗೆ ಬಗ್ಗೆ ಮಾತಾಡಿದ್ದಾರೆ. ಹೊಸ ಪೀಳಿಗೆ ಅಂದ್ರೆ ಹ್ಯೂಮನ್ ಎವಲ್ಯೂಷನ್, ಹೊಸ ಮನುಷ್ಯರ ಸೃಷ್ಟಿ, DNA modification, ಇದ್ರ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಿದ್ದೀನಿ. ಅದರಲ್ಲಿ ಹೇಳಿರುವಂತ ವಿಷಯಗಳು ಕೂಡ ಇದೆ. ಹೊಸ ಮನುಷ್ಯರು, ಹೊಸ ಪೀಳಿಗೆ ಅನ್ನೋದು ಸೃಷ್ಟಿಯಾಗುತ್ತೆ ಅಂತ ಕೂಡ ಈ ಬಾಬಾ, ಈಗ ಇರುವಂತ ಅಘೋರಿ ಬಾಬಾ ಅವರು ಜನರಿಗೆ ಎಚ್ಚರಿಸುವಂತ ಕೆಲಸ ಮಾಡಿದ್ದಾರೆ. ಒಟ್ಟಿನಲ್ಲಿ ಪ್ರಕೃತಿ ಜೊತೆಗೆ ನಾವು ಮಾಡಿರುವಂತ ಕೆಲಸಗಳಿಗೆ ಈಗ ಸಮಯ ಬಂದಿದೆ ಬದಲಾಗುವಂತದ್ದು. ಈಗ ಪರಿವರ್ತನೆ ಸಮಯದಲ್ಲಿದ್ದೀವಿ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಸಾಧು ಸಂತರೆಲ್ಲ ಹೊರಗಡೆ ಬರ್ತಾ ಇದ್ದಾರೆ, ಜನರನ್ನ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಾರನ್ನು ನಂಬಿ ಅಂತ ಹೇಳ್ತಾ ಇಲ್ಲ ನಾನು. ಅದಕ್ಕೆ ಕೆಲವಷ್ಟು ಜನ ಸಾಧನೆಗಳನ್ನ ಮಾಡಿ ಸಿದ್ಧಿಗಳನ್ನ ಪಡ್ಕೊಂಡಿರ್ತಾರೆ. ಅಂತ ಸಾಧು ಸಂತರುಗಳನ್ನ ನಂಬಿ ಅವರು ಈ ವಿಷಯಗಳನ್ನ ಕ್ಲಾರಿಟಿಯಾಗಿ ನಮಗ್ ತಿಳಿಸೋ ಕೆಲಸ ಮಾಡ್ತಾ ಇರ್ತಾರೆ. ಅವುಗಳಿಂದ ನಮಗ್ ದಾರಿ ತೋರಿಸೋ ಕೆಲಸನೂ ಮಾಡ್ತಾ ಇರ್ತಾರೆ. ಸುಮ್ನೆ ಯಾರನ್ನು ನಂಬಿ ದುಡ್ಡು ಖರ್ಚು ಮಾಡ್ಕೊಂಡು ಅವರಿಂದ ಹೋದ್ವಿ, ಅವರು ಲಾಸ್ಟ್ ಮೋಸ ಮಾಡಿದ್ರು, ಅದರಿಂದ ನಮ್ಗೆ ಈ ತರ ನಷ್ಟ ಆಯ್ತು ಅಂತ ನಂಬಿಕೆನೆ ಕಳ್ಕೊಂಡ್ಬಿಡೋ ಜನ ಇದೀವಿ. ಆದಷ್ಟು ಯಾರನ್ನ ನಂಬಬೇಕು, ಯಾಕೆ ನಂಬಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಂಬಿ, ಕರೆಕ್ಟ್ ಆದ ಪಾತ್ ತೋರಿಸಿದ್ರೆ ಮಾತ್ರ ನಂಬಿ. ಸುಮ್ಮನೆ ಒಂದ್ 4 ದಿನ ಪಾತ್ ತೋರಿಸ್ಬಿಟ್ಟು ಲಾಸ್ಟ್ಗೆ ಈ ರೀತಿ ಮಾಡಿ ಅನ್ನೋರ್ನೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ಜನರನ್ನ ಮೋಸ ಮಾಡೋರು ಜಾಸ್ತಿ ಆಗ್ತಾರೆ. ಯಾವ್ದಕ್ಕೂ ಇಷ್ಟ ಪಡದೆ ಇರೋರು, ಯಾವ್ದಕ್ಕೂ ಆಸೆ ಪಡದೆ ಇರೋರು, ಬದುಕೋದಿಕ್ಕೆ ಏನ್ ಬೇಕು ಅಷ್ಟು ಮಾತ್ರ ತಗೊಳ್ಳೋ ಅಂತ ಅಘೋರಿ ಬಾಬಾ ಆಗ್ಬೋದು, ಸಾಧುಗಳಾಗ್ಬೋದು, ಸಂತರುಗಳಾಗ್ಬೋದು. ಆಡಂಬರದ ಜೀವನ ನಡೆಸೋ ಸಾಧು ಸಂತರುಗಳನ್ನ ನಂಬೋದಕ್ಕೆ ಹೋಗ್ಬಿಡಿ. ಬೇಸಿಕಲಿ ಅವ್ರಿಗೆ ಬೇಕು ಬದುಕೋದಕ್ಕೆ, ಅದನ್ನ ತಗೊಂಡು ಜನರಿಗೆ ದಾರಿ ತೋರಿಸ್ತಾರಲ್ಲ ಅಂಥವ್ರನ್ನ ನಂಬಿ, ಇಂಥವ್ರನ್ನ ನಂಬಿ. ಒಟ್ಟಿನಲ್ಲಿ ಜಗತ್ತನ್ನ ಎಚ್ಚರಿಸೋ ಕೆಲಸ ಎಲ್ಲರೂ ಮಾಡ್ತಾ ಇದ್ದಾರೆ. ಎಚ್ಚೆತ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಎಚ್ಚೆತ್ಕೊಳ್ಳೋರೆಲ್ಲ ಒಂದುಗೂಡಿ ಒಗ್ಗಟ್ಟಾಗಿ ಮುಂದೆ ಆಗುವಂತ ಬದಲಾವಣೆಗಳನ್ನ ಎದುರಿಸೋದಕ್ಕೆ ಸಿದ್ಧರಾಗಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.